ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಕುಂಭರಾಶಿಯ ಲಾಭ ಏನು ವಿಪರೀತ ರಾಜಯೋಗ ಕೊಡ್ತಾ ಇದ್ದಾನೆ. ಕುಂಭರಾಶಿ ಕುಂಬೇಶ್ ದರ್ಶನ ಮಾಡಿ ನಿಮ್ಮ ಲೈಫಲ್ಲಿ ಲಕ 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 ಅಂತ ಯಾವುದೋ ಜಲಮದಲ್ಲಿ ನೋಡಿದ್ರು ಕೂಡ ಯೋಗ ಬರುತ್ತೆ. ಎಷ್ಟೋ ವರ್ಷ ಮುಂಚೆ ನೋಡಿದ್ರು ಯೋಗ ಬರುತ್ತೆ. ನೋಡಿಲ್ವಾ? ನೋಡಿ ಬೇಕಾಗಿಲ್ಲ, ಹೋಗಿ ಕುಂಭಕೋಣಮಲ್ಲಿ ನೋಡಿ. ಕುಂಭರಾಶಿ ಇರುವಂಥ ಯೋಗ, ಕುಂಭರಾಶಿಯವ್ರು ನೋಡ್ಬೇಕಾರಂಥ ಯೋಗ ಯಾವ್ದು ಗೊತ್ತಾ? ಆಲಂಗುಡಿ ಗುರು ಟೆಂಪಲ್ಲು, ಮತ್ತೆ ಬಹಳ ವಿಶೇಷ ತಿರುಚಿಲಿರೋ ಶ್ರೀರಂಗ ಸ್ವಾಮಿ ಟೆಂಪಲ್ ದರ್ಶನ ಮಾಡಿ ಶುಕ್ರಗ್ರಹದ ಮೂಲ ಯೋಗವನ್ನು ಬರುತ್ತೆ. ನೀವು ದರ್ಶನ ಮಾಡ್ರೆ ಕಂಜನು ಕುಂಭ ರಾಶಿಗೆ ಶುಕ್ರ ಏಳನೇ ಮನೇಲಿ ತಾಂಡವಾಡ್ತಾ ಇದ್ದಾನೆ. ಕುಂಭ ರಾಶಿಯಲ್ಲಿ ರಾಹುಗ್ರಹ ಇದ್ದಾನೆ. ರಾಹು ತುಂಬ ಯೋಗಕಾರಕ ಆಗಿದ್ದಾನೆ. ಕುಂಭ ರಾಶಿಯಾಧಿಪತಿ ಶನಿಗ್ರಹ ಮೀನದಲ್ಲಿದ್ದಾನೆ. ಮೀನದಲ್ಲಿರೋದ್ರಿಂದ ಹಣ, ಅಂತಸ್ತು, ಕಾರು, ವಾಹನವನ್ನು ತಗೊಂಡಿರ್ತಾನೆ. ವಿದೇಶದಲ್ಲಿ ಕೆಲಸ, ಬೇರೆ ಊರಲ್ಲಿ ಕೆಲಸ, ಹಾಸನದಲ್ಲಿ ಹುಟ್ಟರೆ ಬೆಂಗಳೂರಲ್ಲಿ ಕೆಲಸ, ಬೆಂಗಳೂರು ಹುಟ್ಟರೆ ಹಾಸನದಲ್ಲಿ ಕೆಲಸ, ಮಂಗಳೂರು ಹುಟ್ಟರೆ ಬೆಂಗಳೂರಲ್ಲಿ ಕೆಲಸ, ಬೆಂಗಳೂರು ಹುಬ್ಳಿಲಿ ಹುಟ್ಟರೆ ಬೆಂಗಳೂರಲ್ಲಿ ಕೆಲಸ ಕೆಲಸ ಈ ಕೆಲಸಗಳು ಸಿಗ್ತಾ ಹೋಗುತ್ತೆ. ರಾಶ್ಯಾಧಿಪತಿಯಾಗಿರುವಂಥ ಶನಿ ಧನುಸ್ಥಾನಕ್ಕೆ ಹೋಗಿ ಧನುಸ್ ಮೀನರಾಶಿಯಿಂದ ಧನುಸು ರಾಶಿ ಲಾಭದ ಲಾಭದ ಮೇಲೆ ಲಾಭದ ಮೇಲೆ ಲಾಭ ನಿಮಗೆ ರಾಜಯೋಗವನ್ನು ಕೊಡ್ತಾನೆ. ನೀವು ತಿರುನಲ್ಲಾರ ಏನಾದ್ರು ದರ್ಶನ ಮಾಡಿದರೆ, ನೀವು ಯಾವಾಗ ಮಾಡಿದರೆ ಕುಂಭರಾಶಿ ನೋಡ್ತಾರೋ ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ನೀವು ಯಾರು ರಾಹು ರಾಶಿಲಿದ್ದಾನೆ, ಹೋಗಿ ಕುಂಭಕೋಣಮಲ್ಲಿರುವಂಥ ರಾಹುಗೆ ಅಭಿಷೇಕವನ್ನು ಮಾಡಿದರೆ, ಕಟೀಲು ದುರ್ಗಾ ಪರಮೇಶ್ವರನ ದರ್ಶನವನ್ನು ಮಾಡಿದರೆ, ನಾಗರಕಲ್ಲಿಗೆ ಹಾಲು ಹಾಕಿದರೆ ನಿಮ್ಮ ಜೀವನ ಪಾವನ ಆಗುತ್ತೆ. ಗುರು ಪಂಚಮ ಸ್ಥಾನದಲ್ಲಿದ್ದಾನೆ, ಮಕ್ಕಳಿಗೆ ಒಳ್ಳೇದಾಗುತ್ತೆ. ಮಕ್ಕಳಲ್ಲಿ ಏನೋ ಸ್ಪೋರ್ಟ್ಸಲ್ಲಿ ಒಳ್ಳೇದಾಗುತ್ತೆ, ಮಕ್ಕಳು ಹುಟ್ಟಿರೋರ್ ಮನೆ ಓದ್ ಒಳ್ಳೇದಾಗುತ್ತೆ, ಸ್ಪೋರ್ಟ್ಸ್ ಒಳ್ಳೇದಾಗುತ್ತೆ, ಮಕ್ಕಳಿದ್ದಾರೆ ಮಕ್ಕಳಾಗುತ್ತೆ. ಮದುವೆ ಆದಾಗ ಐದನೇ ಮನೆ ಗುರು ಧನಸ್ಥಾನದಿಂದ ಪಂಚಮ ಸ್ಥಾನದಿಂದ ರಾಶಿಯನ್ನು ನೋಡೋದ್ರಿಂದ ನಿಮಗೆ ಬಹಳ ವಿಶೇಷವಾಗಿ ಪೂರ್ವ ಸ್ಥಾನದವ್ರು ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರನ್ನಾರು ಕಳ್ಕೊಂಡಿದ್ದಾರೆ ಅವ್ರನ್ನ ಅವರು ಅವ್ರು ಹುಡ್ತಾರೆ ಅಂತ ಹೇಳುತ್ತೆ. ಈ ಸರಿ ಪಿತೃಪಕ್ಷದಲ್ಲಿ ನಿಮ್ಮ ಮಕ್ಕಳಿಗೆ ಹೊಸ ಬಟ್ಟೆ ತಗೊಳ್ಳಿ, ನಿಮ್ಮ ಜೀವನ ಪಾವನ ಆಗುತ್ತೆ. ಹಿರಿಯವ್ರಿಗೆ ಬಟ್ಟೆ ಇಡಿ, ಊಟ ಇಡಿ, ಒಳ್ಳೇದಾಗುತ್ತೆ. ಶುಕ್ರ ತುಂಬ ತಾಂಡವಾಡ್ತಾ ಇದ್ದಾನೆ. ಒಂದು ಸ್ವಲ್ಪ ಬುಧ ವೀಕ್ ಆಗಿದ್ದಾನೆ. ಈ ವಾರ ಖಂಡಿತ ಕೂಡ ಧನುಸು ರಾಶಿಯವರು, ಕುಂಭ ರಾಶಿಯವರು ಹಾಕ್ತಿರೋಂಥ ಕ ಸ್ಟೋನ್ಗಳು ಯಾವಪ್ಪ ಅಂದರೆ, ಒಂದು ವಿಶೇಷವಾಗಿ ನೀವು ಹಾಕ್ಬಾರ್ದು ಅಂದರೆ ಪಚ್ಚೆ ಹಾಕಬಾರ್ದು, ರೂಬಿ ಹಾಕಬಾರ್ದು. ಈ ಒಂದು ಧನುಸು ರಾಶಿ ಕುಂಭ ರಾಶಿಗೆ ಗುರುಗ್ರಹ ಬಲವಾಗಿರೋದ್ರಿಂದ ಕುಂಭ ರಾಶಿಗೆ ಸೂರ್ಯ ಬುಧ ಮೀನಲ ಮೀನ ರಾಶಿಲಿರೋದ್ರಿಂದ ದಯವಿಟ್ಟು ನೀವು ಪಚ್ಚೆ ಹಾಕಿದರೆ ನಿಮಗೆ ಯೋಗಗಳು ಕಮ್ಮಿ ಆಗುತ್ತೆ ಈ ವಾರ. ರೋಬಿ ಏನಾರು ಹಾಕಿದರೆ ನಿಮಗೆ ಖಂಡಿತ ಅಲ್ಲ ಕೂಡ ಕಣ್ಣು ಕಳ್ಕೊಳೋ ಥರ ಆಗ್ಬಿಡುತ್ತೆ. ಕಣ್ಣು ಮುಂದಿರೋದು ಯಾರು ಹೊಡ್ಕೊಬಿಟ್ರಲ್ಲಪ್ಪ ಅನ್ನೋ ಥರ ಆಗುತ್ತೆ. ಖಂಡಿತ ಅಲ್ಲ ಕೂಡ ಟೈಮ್ is ಇವೆರಡು ಸ್ಟೋನನ್ನು ಬಿಚ್ಚಿಡಿ, ನಿಮ್ಮ ಯೋಗವನ್ನು ನೋಡಿ. ನೀವೇನಾದ್ರು ಡೈಮಂಡ್ ಹಾಕಿ, ಕನಕ ಪುಷ್ಯರಾಗ ಹಾಕಿ, ನೀಲ ಹಾಕಿ, ಗೋಮೇಧಿಕ ಹಾಕಿ, ವೈಡೂರ್ಯ ಹಾಕಿ, ಹವಳ ಹಾಕಿ, ನಿಮಗೆ ಯೋಗಗಳು ಬರುತ್ತೆ. ತುಂಬ ಯೋಗ ಇರೋದ್ರಿಂದ ಇವೆರಡು ಕಲ್ಲನ್ನು ಮುಟ್ಟಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವೆರಡು ಸ್ಟೋನ್ನ ಯೂಸ್ ಮಾಡಬೇಡಿ. ನಿಮ್ಮ ರಾಶಿಯಲ್ಲಿ ಈ ವಾರ ಸೂರ್ಯ ದಶೆ ಬುಧ ಭಕ್ತಿ, ಬುಧ ದಶೆ ಶನಿ ದಶೆ ನಡಿ, ಬುಧ ದಶೆ ಸೂರ್ಯ ಭಕ್ತಿ ನಡೀತಿದ್ರೆ ಸ್ವಲ್ಪ ಏರುಪೇರಾಗುತ್ತೆ. ಹಾಗಾಗಿ ನೀವು ನೋಡ್ಕೆ ಬರ್ಬೇಕಾರಂಥ ಟೆಂಪಲ್ ಯಾವುದಪ್ಪ ಅಂದರೆ ಬುಧನಿಗೆ ಮೂಲ ಸ್ಥಳ, ಮೂಲ ಬುಧನಿಗೆ ಯಾವುದಪ್ಪ ಅಂದ್ರೆ ಭಾಳ ವಿಶೇಷವಾಗಿ ಆಲ್ ಓವರ್ ಇಂಡಿಯಾದಲ್ಲಿ ತುಂಬ ದೊಡ್ಡ ಯೋಗ ಅಂದರೆ ಮಧುರೆ ಮೀನಾಕ್ಷಿ ಅಮ್ಮನ ನೀವು ದರ್ಶನ ಮಾಡಿದರೆ ನಿಮಗೆ ಯಾವಾಗಲೇ ಯಾವುದೇ ವಾರ ನೋಡಿರಲಿ, ಯಾವುದೇ ತಿಂಗಳಲ್ಲಿ ನೋಡಿರಲಿ, ನಿಮಗೆ ದೋಷ ಬರಲ್ಲ. ನಾನು ಯಾರು ಮಧುರೆ ಮೀನಾಕ್ಷಿ ನೋಡಿಲ್ವೋ ಅವ್ರಿಗೆ ದೋಷ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾರು ಸೂರ್ಯನಿಗೆ ಡೈಲಿ ನಮಸ್ಕಾರ ಮಾಡಿ ಸೂರ್ಯನಾರಾಯಣ ಟೆಂಪಲ್ ಕುಂಭಕೋಣಮಲ್ಲಿರುವಂಥ ಸೂರ್ಯನಾರಾಯಣ ಟೆಂಪಲ್ಗೆ ಹೋಗಿ ಅಭಿಷೇಕ ಮಾಡಿದ್ರೆ ಅವ್ರಿಗೆ ದೋಷ ಬರಲ್ಲ. ಇವ್ರು ಯಾರೂ ಹೋಗ್ದಲೇ ಇರ್ತಾರೆ ನೋಡಿ, ಅವರಿಗೆ ತೊಂದರೆ ಖಂಡಿತ ಕೂಡ ನಿಮಗೆ ತೊಂದರೆ ಆಗುತ್ತೆ. ಅವೆರಡು ದರ್ಶನ ಮಾಡಿಬಿಡಿ, ನಿಮಗೇನು ಆಗಲ್ಲ, ಒಳ್ಳೇದಾಗುತ್ತೆ. ಸೂಪರ್ ಕುಂಭರಾಶಿ, ಸಖತ್ ಯೋಗ ಕುಂಭರಾಶಿ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಇದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ ಒಂಬತ್ತು ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ. ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ಈ ದೇಶದಲ್ಲಿ I A S officer, I P S officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತವೆ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ, ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತನ್ನವರು ಕೂಡ ಅಷ್ಟೈಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.